Hi friends, welcome back to my channel. ಇವತ್ತಿನ ಈ ವಿಡಿಯೋ ಕೆಲವೊಬ್ಬರಿಗೆ ಹೆಲ್ಪ್ ಆಗ್ಬೋದು ಅಂದ್ಕೊಂಡು ಈ ವಿಡಿಯೋ ಮಾಡ್ತಿದ್ದೀನಿ. ಹೌದು, ಮಕ್ಕಳಿಗೆ ಹಾಲು ಬಿಡಿಸೋದು ಎಷ್ಟು ಸುಲಭ ಅಂದರೆ, ಈ ಸ್ಟೆಪ್ನ ಫಾಲೋ ಮಾಡಿದ್ರೆ ಆರಾಮಾಗಿ ಮಕ್ಕಳಿಗೆ ಹಾಲು ಬಿಡಿಸ್ಬೋದು. ಅಲ್ಲಿ ಇಲ್ಲಿ ಕರ್ಕೊಂಡೋಗಿ ಬಿಡೋದು, ನಮ್ಮಿಂದ ದೂರ ಇದ್ದರೆ ಹಾಲು ಬಿಡ್ತಾರೆ ಅಂತ ತುಂಬ ಅಳಿಸೋದು, ಆಮೇಲೆ ಅಲ್ಲಿ ಕಳಿಸಿದ ಮೇಲೆ ಎಲ್ಲೋ ಒಂದು ಕಡೆ ಊರ ಕಡೆ ಇಲ್ಲ ಯಾರೋ ಒಬ್ಬರು ನಮ್ಮ ರಿಲೇಷನ್ ಅಮ್ಮ ಊರಲ್ಲಿ ಎಲ್ಲೋ ಕಳಿಸಿ ಟೆನ್ಷನ್ ಮಾಡ್ಕೊಳ್ಳೋ ಬದಲು ನಮ್ಮ ಜೊತೆನೇ ಇಟ್ಕೊಂಡು ಯಾವ ರೀತಿ ಹಾಲನ್ನು ತಪ್ಪಿಸ್ಬೋದು ಅಂತ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಎಸ್, ನನ್ನ ನಾನು ಎರಡು ವರ್ಷಕ್ಕೆ ಹಾಲು ಬಿಡಿಸಿದ್ದು. ಕೆಲವೊಬ್ಬರು ಹೇಳ್ತಾರೆ ತುಂಬ ಲೇಟ್ ಮಾಡಿದ್ರೆ ಹಾಲು ಬಿಡೋದು ಕಷ್ಟ ಅಂತ. ಇಲ್ಲ, ಒಂದು ವರ್ಷಕ್ಕೆ ಬಿಟ್ಟರೇ, ಒಂದು ವರ್ಷ, ಕೆಲವೊಬ್ಬರು ಒಂದೂವರೆ ವರ್ಷಕ್ಕೆಲ್ಲ ಬಿಡಿಸ್ತಾರೆ, ಅದು ಅವರವರ ಇಷ್ಟ. ಯಾವಾಗ ಬಿಡಿಸಿದ್ರೂ ಮಕ್ಕಳಿಗೆ ನೀವು ಯಾವಾಗ ಹಾಲು ಬಿಡಿಸ್ತೀನಿ ಅಂದ್ರೂ ರಗಳೆ ಮಾಡೋದು ಕಾಮನು. ಯಾಕಂದರೆ ಅವರು ಹಾಲಿಗೆ ಅಡಿಕ್ಟ್ ಆಗಿರ್ತಾರೆ, ಎಲ್ಲ ಒಂಥರ ಸೇಫ್ ಝೋನ್ ಆಗಿರುತ್ತೆ ಅದು. ತುಂಬ ಅಳ್ತಿದ್ರೆ ಸಮಾಧಾನ ಮಾಡೋಕ್ಕೆ, ಏನೋ ಒಂದು ಹಠ ಮಾಡ್ತಿದ್ರೆ ಸಮಾಧಾನ ಮಾಡೋಕ್ಕೆ, ಎಲ್ಲದಕ್ಕೂ ಮಕ್ಕಳಿಗೆ ಹಾಲು ಕೊಟ್ಟು ಸುಮ್ಮನಿರಿಸುವಂಥದ್ದು ತಾಯಂದಿರ ಗುಣ. ಅಂಥ ಟೈಮಲ್ಲಿ ಅವರು ಅಷ್ಟು ಒಂದು ಸೇಫ್ ಝೋನಲ್ಲಿ ಇರ್ತಾರೆ. ಸಡನ್ನಾಗಿ ಹಾಲು ಬಿಡಿಸೋದು ಅಂದರೆ ಎಂಥ ಮಕ್ಕಳಿಗೂ ಕೂಡ ಶಾಕ್ ಆಗೇ ಆಗುತ್ತೆ. ಆವಾಗ ತುಂಬ ರಗಳೆ ಹಠ ಮಾಡ್ತಾರೆ. ಅದನ್ನು ನಾವು ಆರಾಮ್ಸೆ ಯಾವ ರೀತಿ ಹಾಲು ಬಿಡಿಸ್ಬೇಕು, ಹಾಗೆ ಏನು ಕಿರಿಕಿರಿ ಇಲ್ದೇ ಅವ್ರಿಗೆ ಗೊತ್ತಿಲ್ದಂಗೆ ಮರ್ತೋಗ್ಬಿಡ್ತಾರೆ. ಅದನ್ನು ಹೇಗೆ ಏನು ಅಂತ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ಕೋತೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡೋಕ್ಕೆ ಮರಿಬೇಡಿ. ಹಾಗಾದರೆ ನಾನು ಯಾವ ರೀತಿ ನನ್ನ ಮಗಿಗೆ ಹಾಲು ಹಾಲನ್ನು ಬಿಡಿಸಿದೆ ಅಂದರೆ, ಯಾವುದೇ ರೀತಿ ಕಹಿ ಆಗಲಿ, ಇಲ್ಲ ಅಂದರೆ ಕೆಲವೊಂದು ಮುಸುಮ್ರ ಅಂತ ಸಿಗುತ್ತೆ, ಅದನ್ನು ಹಚ್ಚೋದು, ಅದು ಇದು ಏನೂ ಇಲ್ಲದೇ ನೀವು ಒಂದು ಎರಡು ವಾರದಲ್ಲಿ ಹಾಲು ಬಿಡಿಸ್ಬೋದು. ಯಾವ ರೀತಿ ಅಂದರೆ, ಮೊದಲನೇದು ಅಂದರೆ ನೀವು ದಿನಕ್ಕೆ ಎಷ್ಟು ಬಾರಿ ಹಾಲು ಕುಡಿಸ್ತೀರಾ ಅದನ್ನು ಟ್ರ್ಯಾಕ್ ಮಾಡ್ಕೋಬೇಕು. ದಿನೇ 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 ನೀವು ಒಂದು ಎಕ್ಸಾಂಪಲ್ ಒಂದು ದಿನಕ್ಕೆ ಏಳು ಟೈಮ್ ಹಾಲು ಕುಡಿಸ್ತೀರಾ ಅಂದ್ಕೊಳ್ಳಿ. ಡೇ ಟೈಮಿಂದ ಡೇಯಿಂದ ನೈಟ್ ತನಕ ಏಳು ಬಾರಿ ಕುಡಿಸ್ತಾ ಇದ್ದರೆ ಡೇ ಒನ್ನಲ್ಲಿ ಒನ್ ಸೆವೆನ್ ಸೆವೆನ್ ಟೈಮ್ ಕುಡಿಸಿದ್ರೆ ಒನ್ ಟೈಮ್ನ ಕಡಿಮೆ ಮಾಡೋದು. ಅದೇ ರೀತಿ ಅವ್ರನ್ನ ಜಾಸ್ತಿ ಆಟದಲ್ಲಿ ಇನ್ವಾಲ್ವ್ ಮಾಡೋದು, ಇಲ್ಲ ಆಚೆ ಎಲ್ಲಾದರೂ ಕರ್ಕೊಂಡು ಹೋಗೋದು, ಈ ರೀತಿ ಮಾಡೋದ್ರಿಂದ ಮಕ್ಕಳು ಹಾಲು ಕುಡಿಯೋದನ್ನ ಸ್ವಲ್ಪ ಮೈಂಡಲ್ಲಿ ಮರೀತಾರೆ. ಇವಾಗ ನಾನು ಮಾಡಿದ್ದೇನೆಂದರೆ, ನಾನು ಡಿಸೆ ಈ ಲಾಸ್ಟ್ ಇಯರ್ ಅಂದರೆ ಡಿಸೆಂಬರ್ ಹೋದ ತಿಂಗಳಲ್ಲಿ ಹಾಲು ಬಿಡಿಸ್ಬೇಕು ಅಂತ ಅಂದ್ಕೊಂಡೆ. ಒಂದು ನಾನು ಒಂದು ಎರಡು ವಾರದಲ್ಲಿ ಹಾಲನ್ನು ಬಿಡಿಸಿದ್ದೀನಿ ನನ್ನ ಮಗಗೆ. ಯಾವುದೇ ರೀತಿ ಕಿರಿಕಿರಿ, ಹಠ, ರಗಳೆ ಏನೂ ಇಲ್ಲದೇ ಆರಾಮ್ಸೆ ಹಾಲನ್ನು ಬಿಟ್ಟಿದ್ದಾನೆ. ನಾನು ಫಸ್ಟ್ ಮಾಡಿದ್ದು ಬೆಳಿಗ್ಗೆ ಎದ್ದ ತಕ್ಷಣ ಹಾಲಿಗೆ ಅಳ್ತಿದ್ದ. ಹಾಲು ಕುಡಿದೇನೆ ನಾವು ದಿನವೇ ಸ್ಟಾರ್ಟ್ ಆಗ್ತಿರಲಿಲ್ಲ. ಕೆಲವೊಬ್ಬರು ಹೇಳ್ತಾರೆ ತುಂಬ ಅಡಿಕ್ಟ್ ಆಗಿಬಿಡ್ತಾನೆ ಬಿಟ್ಟಿದ್ದಾನೆ, ಹಾಲು ಬಿಡ್ಸೋಕ್ಕಾಗಲ್ಲ ಕಷ್ಟ ಅನ್ನೋರಿಗೆ ಈ ಟಿಪ್ಸು. ಬೆಳಿಗ್ಗೆ ಎದ್ದ ತಕ್ಷಣ ಏನಾದರೂ ತಿಂಡಿ ಕೊಡಿ. ಒಂದೆರಡು ದಿನ ಅಳ್ತಾರೆ, ಪರವಾಗಿಲ್ಲ, ಹತ್ರನೂ ಕೂಡ ಅಳ್ತಾರೆ ಅಂದ್ಕೊಂಡು ಹಾಲು ಕುಡಿಸ್ಬಾರ್ದು. ಎದ್ದ ತಕ್ಷಣ ಒಂದು ವರ್ಷ ಆಗಿದ್ದರೆ ಹಸು ಹಾಲು, ನಂದಿನಿ ಪ್ಯಾಕೆಟ್ ಹಾಲು ಕೂಡ ಕೊಡ್ಬೋದು. ಅದಾದಮೇಲೆ ತಿಂಡಿ ಚೆನ್ನಾಗಿ ಹೊಟ್ಟೆ ಹಸಿದಾಗ ತಿಂಡಿ ಕೊಡಬೇಕು. ಹಾಲು ಕುಡಿತೀನಿ ಅಂತ ಹಠ ಮಾಡಿಕೊಂಡು ಬರ್ತಾರೆ, ಬಟ್ ತಾಯಿ ಆದವರು ಕರಗಬಾರ್ದು. ಅದಾದಮೇಲೆ ಹಾಗೆ ಏಳು ಟೈಮಲ್ಲಿ ಕೊಡ್ತೀನ ಕೊಡ್ತಿದ್ದೀರಾ ಅಂದರೆ ಒಂದು ದಿನಕ್ಕೆ ಒಂದು ಸ್ಟೆಪ್ನ ಕಡಿಮೆ ಮಾಡೋದು. ಈ ರೀತಿ ತುಂಬ ಹಠ ಮಾಡಿದ್ರೆ ಓಕೆ, ಇವತ್ತು ಸ್ಕಿಪ್, ನಾಳೆಯಿಂದ. ಹಾಗೆ ಹಾಗೆ ಒಂದು ವಾರದಲ್ಲಿ ನೀವು ಡೇ ಟೈಮಲ್ಲಿ ಫುಲ್ ಬಿಡಿಸ್ಬಿಡಬೇಕು. ಯಾವ ರೀತಿ ಅಂದರೆ ಮಧ್ಯಾಹ್ನ ಮಲಗೋ ಟೈಮಲ್ಲಿ ಮಾತ್ರ ಹಾಲು ಕೊಡೋವಂಥದ್ದು. ಇದನ್ನು ಯಾವ ರೀತಿ ಮಾಡೋದು ಅಂದರೆ, ನೀವು ಬೆಳಿಗ್ಗೆ ಒಂದು ಟಿಫನ್ ತನಕ ಒಂಬತ್ತು ಗಂಟೆ ತನಕ ಹಾಲನ್ನು ಕೊಡಬಾರ್ದು. ಅದಾದಮೇಲೆ ಒಂದು ಒಂಬತ್ತುವರೆಗೆ ತಿಂಡಿ ಕೊಡ್ತೀನ ಕೊಡ್ತೀರಾ ಅಂದರೆ ಒಂಬತ್ತುವರೆಯಿಂದ ಅಕ್ಕಪಕ್ಕ ಮಕ್ಕಳು ಯಾರಾದರೂ ಇದ್ದರೆ ಅವ್ರ ಜೊತೆ ಇನ್ವಾಲ್ವ್ ಮಾಡಿಸಿ ಆಟ ಆಡಿಸೋದು, ಪಾರ್ಕು ಅದು ಒಂದೆರಡು ವಾರ ಅವರಿಗಂತಲೇ ಟೈಮ್ ಮೀಸಲಿಟ್ಬಿಡಬೇಕು. ನಮ್ಮ ಕೆಲಸ ಎಲ್ಲನೂ ತಳ್ಳಿ ನಾವು ಅವರಿಗೋಸ್ಕರನೇ ಒಂದು ಎರಡು ಒಂದು ವಾರ ಟೈಮ್ ಕೊಟ್ಟರೆ ಸಾಕು, ಆರಾಮ್ಸೆ ಹಾಲು ಮರೀತಾರೆ. ನಾನು ಏನು ಮಾಡ್ತಿದ್ದೆ ಅಂದರೆ ಬೆಳಿಗ್ಗೆ ಎದ್ದ ತಕ್ಷಣ ಹಸು ಹಾಲು ಸ್ವಲ್ಪ ಕುಡಿತಿರಲಿಲ್ಲ, ಹೇಗೋ ಒಂದು ಸ್ವಲ್ಪ ಹಾಲು ಕುಡಿಸಿ ಇನ್ನು ಹಾಲು ಬಿಡಿಸೋ ಟೈಮಲ್ಲಿ ತಿಂಡಿ ಕೊಡ್ಬೋದು. ತಿಂಡಿ ಕೊಡಬಾರ್ದು ಅಂತಾರೆ. ತಿಂಡಿ ಅಂದರೆ ಬಿಸ್ಕೆಟ್ಗಳು, ಏನೋ ಒಂದು ಕುರ್ಕುರೆ, ಸ್ನ್ಯಾಕ್ಸ್ಗಳು ಕೊಡಬಾರ್ದು ಅಂತಾರೆ. ಬಟ್ ಈ ಟೈಮಲ್ಲಿ ನೀವು ಕೊಡಲೇಬೇಕಾಗುತ್ತೆ, ಇಲ್ಲ ಅಂದರೆ ಅವರು ಹಾಲು ಮರೆಯೋಕ್ಕೆ ಚಾನ್ಸೇ ಇಲ್ಲ. ನಾನು ಬೆಳಿಗ್ಗೆ ಎದ್ದ ತಕ್ಷಣವೇ ಒಂದು ಸ್ವಲ್ಪ ಹಾಲು, ನಂದಿನಿ ಹಾಲನ್ನು ಕಾಯಿಸ್ಬಿಟ್ಟು ಕುಡಿಸ್ತಿದ್ದೆ, ಒಂದು ಚಿಕ್ಕ ಟೀ ಗ್ಲಾಸಲ್ಲಿ ಕುಡಿಸ್ತಿದ್ದೆ. ಅದಾದಮೇಲೆ ಕಾರಂತೆ ಅದು ಇದು ಅಂತ ಚೆನ್ನಾಗಿ ಆಟ ಆಡಿಸಿ ಒಂದು ಒಂಬತ್ತು ಗಂಟೆ ಅಷ್ಟೊತ್ತಿಗೆ ಏನಾದರೂ ಸ್ವಲ್ಪ ತಿನ್ನಿಸಿ ನಮ್ಮ ಮನೇಲೆಲ್ಲ ಡ್ಯೂಟಿಗೆ ಹೋದಮೇಲೆ ಔಟ್ಸೈಡ್ ಪಾರ್ಕಿಗೆ ಕರ್ಕೊಂಡು ಹೋಗ್ತಿದ್ದೆ. ಅಲ್ಲೊಂದು ಅರ್ಧ ಗಂಟೆ ಎಲ್ಲ ಸುತ್ತಾಡಿಸಿ ಹಾಗೆ ಅಕ್ಕಪಕ್ಕ ಮನೆಯವ್ರ ಮಕ್ಕಳು ಇರ್ತಾರಲ್ಲ ಅವ್ರ ಜೊತೆ ಚೆನ್ನಾಗಿ ಆಟ ಆಡಿಸ್ಬಿಡ್ತಿದ್ದೆ. ಹೇಗೋ ಹತ್ತು ಹತ್ತುವರೆ ಆಗೋದು.
ಆಮೇಲೆ ಮತ್ತೆ ಬಂದು ಏನಾದರೂ ಒಂದು ಹಣ್ಣು ಹಾಲು ಕೇಳೋರು, ಬಟ್ ಅವಾಯ್ಡ್ ಮಾಡಬೇಕು, ನಾವು ಕೊಡಬಾರ್ದು. ಇದೇ ರೀತಿ ಒಂದು ನಾಲ್ಕು ದಿನ ಹಾಲು ಕೇಳಿದಾಗ ಕೇಳಿದಾಗ ಅವಾಯ್ಡ್ ಮಾಡಿಬಿಟ್ರೆ ಅವ್ರ ಮೈಂಡಲ್ಲಿ ಓ ನಾವು ಅತ್ತರೆ ಕೊಡಲ್ಲ, ಹಠ ಮಾಡಿದ್ರೆ ಕೊಡಲ್ಲ, ಇದು ಒನ್ ಟೈಮ್ಗೆ ಮಾತ್ರ ಅಂತ ಫಿಕ್ಸ್ ಆಗಿಬಿಡ್ತಾರೆ. ಮಧ್ಯಾಹ್ನ ಮಾತ್ರ ಕೊಡಬೇಕು. ಕೆಲವೊಬ್ಬರು ಟ್ರೈ ಮಾಡ್ದೇ ಇಲ್ಲಪ್ಪ ನನ್ನ ಮಗ ಬಿಡೋಕ್ಕೆ ಸಾಧ್ಯನೇ ಇಲ್ಲ ಅಂತಾರೆ. ಅಂಥವ್ರಿಗೆ ಏನು ಮಾಡೋಕ್ಕೂ ಆಗಲ್ಲ. ನನ್ನ ಮಗನೂ ಕೂಡ ದಿನಕ್ಕೆ ಎಂಟರಿಂದ ಒಂಬತ್ತು ಬಾರಿ ಕುಡಿತಿದ್ದ. ಅವ್ನು ಅಳ್ತಾನೆ, ಕಿರಿಕಿರಿ ಮಾಡ್ತಾನೆ ಅಂತ ನಾನೇ ಕೊಟ್ಬಿಡ್ತಿದ್ದೆ. ನಾವು ಮಾಡೋ ತಪ್ಪು ಅದೇ ಮೇನ್ ತಪ್ಪೇ ನಾವು ಮಾಡೋದು. ಅಳ್ತಾನೆ ಅಂದ ತಕ್ಷಣ ಹಾಲು ಕೊಡಬಾರ್ದು. ಅತ್ತಾಗ ತಿಂಡಿ ಬೇಕಾ, ಇಲ್ಲ ಆಟ ಆಡಿಸೋದು, ಕಾರು ಅದು ಇದು ಟಾಯ್ಸ್ ಏನಾದರೂ ಆಟ ಆಡಿಸೋದು. ಆಮೇಲೆ ಮಧ್ಯಾಹ್ನ ಒನ್ ಟೈಮ್ ಅಷ್ಟೇ ಸ್ನಾನ ಮಾಡಿಸಿ ಊಟ ಮಾಡಿಸಿ ಮಲಗೋ ಟೈಮಲ್ಲಿ ಸ್ವಲ್ಪ ಕುಡಿಸಿ, ಅವರಿಗೆ ಕುಡಿಸ್ತಾನೆ ಮಲಗಿಸ್ಬಾರ್ದು. ಕುಡ್ಸಾದ್ಮೇಲೆ ಒಂದು ಇಪ್ಪತ್ತು ನಿಮಿಷ ಬಿಟ್ಟು ಮಲಗಿಸ್ಬೇಕು. ಆವಾಗ ಕುಡಿತಾ ಮಲಗೋದು ರೂಢಿ ತಪ್ಪುತ್ತೆ. ಅದಾದಮೇಲೆ ಮತ್ತೆ ಎದ್ದ ತಕ್ಷಣ ಅಳ್ತಾನೆ ಅಂದ್ಕೊಂಡು ಹಾಲು ಕೊಡಬಾರ್ದು. ಆವಾಗಲೂ ಅಷ್ಟೇ ಏನಾದರೂ ತಿಂಡಿ ಕೊಟ್ಟು ಸುಮ್ಮನಿರಿಸ್ಬೇಕು. ಹಠ ಮಾಡ್ತಾರೆ ಒಂದು ನಾಲ್ಕು ದಿನ, ಅದಾದಮೇಲೆ ಅವರೇ ಸೆಟ್ ಆಗಿಬಿಡ್ತಾರೆ. ಎದ್ದ ತಕ್ಷಣ ಓ ನಾನು ಹಠ ಮಾಡಿದ್ರೆ ಕೊಡಲ್ಲ, ಅತ್ತರೆ ಕೊಡಲ್ಲ ಅಂತ ಅವರೇ ರುಟೀನ್ ಚೇಂಜ್ ಮಾಡ್ಕೋತಾ ಬರ್ತಾರೆ. ಅದಾದಮೇಲೆ ಮಧ್ಯಾಹ್ನ ಫುಲ್ ಕೊಡಬಾರ್ದು. ಒಂದು ಇದು ಒಂದು ವಾರದೊಳಗೆ ನೀವು ಡೇ ಫುಲ್ ಕೊಡಬಾರ್ದು. ಡೈರೆಕ್ಟು ನೈಟಲ್ಲಿ ಮಲಗೋ ಟೈಮಲ್ಲಿ ಮಾತ್ರ ಹಾಲು ಕೊಟ್ಟು ಮಲಗಿಸ್ಬೇಕು. ಒಂದು ವಾರಕ್ಕೆ ಡೇ ಟೈಮ್ ಫುಲ್ ಕಂಪ್ಲೀಟಾಗಿ ಸ್ಟಾಪ್ ಮಾಡಬೇಕು. ಇನ್ನು ಸೆಕೆಂಡ್ ವಾರಕ್ಕೆ ನೀವು ಎರಡನೇ ವಾರ ಅಂದರೆ ಏಳನೇ ದಿನದಿಂದ ನೈಟ್ ಮಾತ್ರ ಕುಡಿಸಿ, ಅದೇ ಮಲಗೋಕ್ಕಿಂತ ಅರ್ಧ ಗಂಟೆ ಇಲ್ಲ ಒನ್ ಅವರ್ ಮೊದಲು, ಒನ್ ಅವರ್ಗಿಂತ ಒಂದು ಅರ್ಧ ಗಂಟೆ ಮೊದಲು ಹಾಲು ಕುಡಿಸಿ, ಅದಾದಮೇಲೆ ಕಾಲು ಮೇಲೆ ತಟ್ಟಿ ಮಲಗಿಸೋದು, ಇಲ್ಲ ಜೋಳಿಗೆ ರೂಢಿ ಮಾಡೋದು. ಕೆಲವೊಬ್ರು ಹೇಳ್ತಾರೆ ಜೋಳಿಗೆಲಿ ಮಲಗೋದೇ ಇಲ್ಲ, ಇಲ್ಲ ಕಾಲಲ್ಲಿ ತಟ್ಟಿ ಮಲಗಿಸಿದ್ರೆ ಮಲಗಲ್ಲ ಅಂತ. ಇಲ್ಲ, ಟ್ರೈ ಮಾಡಬೇಕು, ಅವರಿಗೆ ಗೊತ್ತಾಗಬೇಕು, ಓ ನಾನು ಅತ್ತರೆ ಹಾಲು ಕೊಡಲ್ಲ, ಇನ್ನು ನಾನೇ ಅತ್ತು ಅತ್ತು ಒಂದೆರಡು ದಿನ ಅಳ್ತಾರೆ, ಅತ್ತು ಅತ್ತು ಮಲಗಿಬಿಡ್ತಾರೆ. ತಾಯಿ ಆದವರು ಸ್ಟ್ರಾಂಗ್ ಆಗಬೇಕು. ಇಲ್ಲ ಅಂದರೆ ನೀವು ಎಲ್ಲೋ ಊರಲ್ಲಿ ಅಲ್ಲಿ ಇಲ್ಲಿ ಮಕ್ಕಳನ್ನ ಬಿಟ್ಟು ಹಾಲು ಬಿಡಿಸ್ತೀನಿ ಅಂದರೆ ಅವ್ರಿಗೂ ಸ್ವಲ್ಪ ಮಾನಸಿಕವಾಗಿ ಕುಗ್ಗಿಬಿಡ್ತಾರೆ ಮಕ್ಕಳು. ಏನು ಸಡನ್ನಾಗಿ ಅಮ್ಮ ಎಲ್ಲೋದ್ರು ಹಾಗೆ ಹೀಗೆ ಅದೆಲ್ಲ ನೋಡೋಕ್ಕಾಗಲ್ಲ ಅನ್ನೋರು ನೀವು ಎರಡು ವಾರದಲ್ಲಿ ಆರಾಮ್ಸೆ ಹಾಲನ್ನು ಬಿಡಿಸ್ಬೋದು. ಅದೇ ಹೇಳಿದ್ನಲ್ಲ, ಎಷ್ಟು ಅತ್ರೂ ಏನೇ ಮಾಡಿದ್ರೂ ಆಟದಲ್ಲಿ ಇನ್ವಾಲ್ವ್ ಮಾ ಇನ್ವಾಲ್ವ್ ಮಾಡಬೇಕು ಮಕ್ಕಳನ್ನ. ಇಲ್ಲ ಅಂದರೆ ಅವ್ರಿಗೆ ಏನು ಇಷ್ಟಪಡ್ತಾರೆ, ನೀರು ಆಡ್ತಾರಾ, ಹಾಂ ನೀರು ಆಟ ಆಡೋಕ್ಕೆ ಕೊಡಿ. ನೀರಲ್ಲಿ ಹೋಗ್ಬಿಟ್ರೆ ಕೋಲ್ಡ್ ಆಗುತ್ತೆ ಇಂಥದ್ದೆಲ್ಲ ಮೈಂಡ್ಸೆಟ್ ಬಿಟ್ಟು ಬಿಡಬೇಕು. ಆಮೇಲೆ ತಾಯಂದ್ರಿಗೆ ಇನ್ನೊಂದು ಭಯ, ಅವರು ಹಾಲು ಕುಡಿಯೋದು ಕಮ್ಮಿ ಮಾಡಿದಾಗ ಫುಡ್ಗಳು ಏನಾದರೂ ಜಂಕ್ ಫುಡ್ಡೆಲ್ಲ ತಿಂತಾ ಇರ್ತಾರಲ್ಲ, ಅಂಥ ಟೈಮಲ್ಲಿ ಲೂಸ್ ಮೋಷನು ಏನೋ ಒಂದು ಆಗುತ್ತೆ. ಆವಾಗ ಹೆದ್ರೋದು, ಅಯ್ಯೋ ಲೂಸ್ ಮೋಷನ್ ಆಗಿಬಿಡ್ತು, ಈ ವಾರ ತಪ್ಸೋದು ಬೇಡ, ನೆಕ್ಸ್ಟ್ ವಾರ ತಪ್ಸೋದು, ಈ ಥರ ಮಾಡಲೇಬಾರ್ದು.
ಹಾಲನ್ನು ಬಿಟ್ಟು ಬೇರೆ ಫುಡ್ಗೆ ಅಡಿಕ್ಟ್ ಆಗ್ತಾ ಇದ್ದಾರೆ ಅಂದರೆ ಅದು ಕಾಮನ್ನು. ದಿನಕ್ಕೆ ಒಂದೆರಡು ಸರಿ ಮೋಷನ್ ಮಾಡ್ತಾರೆ, ಅದಕ್ಕೆಲ್ಲ ಹೆದರ್ಕೋಬಾರ್ದು. ನಾನು ಹಾಗೆ ಮಾಡ್ತಿದ್ದೆ. ಒಂದೂವರೆ ವರ್ಷಕ್ಕೆ ಹಾಲು ಬಿಡಿಸ್ಬೇಕು ಅಂದ್ಕೊಂಡು ಅಮ್ಮನ ಮನೆಗೆ ಹೋಗಿದ್ದೆ. ಅವ್ನು ತುಂಬ ರಗಳೆ ಮಾಡೋದು ಬೇ ನೋಡೋಕ್ಕಾಗ್ದೇ ಬಿಡು ಇವಾಗ ತಪ್ಸೋದು ಬೇಡ ಅಂತ ಎರಡು ವರ್ಷಕ್ಕೆ ಬಂದುಬಿಟ್ಟ. ಎರಡು ವರ್ಷ ಆದ ತಕ್ಷಣ ಮಕ್ಕಳಿಗೆ ಹಾಲು ಬಿಡೋದು ಕಷ್ಟ, ತುಂಬ ಅಡಿಕ್ಟ್ ಆಗಿರ್ತಾರೆ, ಅತ್ತರೆ ಕೊಟ್ಟು ಬಿಡ್ತಾರೆ, ಈ ಥರ ಎಲ್ಲ ನ್ಯಾಕ್ಗಳು ತಿಳ್ಕೊಂಡಿರ್ತಾರೆ. ಅಂಥ ಟೈಮಲ್ಲಿ ತಪ್ಸೋಕ್ಕೆ ಕಷ್ಟ. ಏನೇ ಇದ್ರೂ ತಾಯಿ ಸ್ಟ್ರಾಂಗ್ ಆಗಿರಬೇಕು. ಕೊಡಲ್ಲ, ಅತ್ತರೂ ಕೊಡಲ್ಲ, ಅಳ್ತಾನ, ಅತ್ತು ಸ್ವಲ್ಪ ಹೊತ್ತು ಮಲಗ್ತಾನೆ. ಆದರೆ ಇನ್ನು ಲಾಸ್ಟಲ್ಲಿ ಎರಡನೇ ವಾರ ಎಂಡಲ್ಲಿ ಒಂದು ಹದಿಮೂರು ಹದಿನಾಲ್ಕನೇ ದಿನಕ್ಕೆ ಫಿಕ್ಸ್ ಆಗಿಬಿಡ್ಬೇಕು, ಇವತ್ತು ಎಷ್ಟು ಅತ್ರೂ ಏನೇ ಮಾಡಿದ್ರೂ ಹಾಲು ಕೊಡೋಂಗೆ ಇಲ್ಲ ಅಂದ್ಕೊಂಡು. ಎರಡರಿಂದ ಎರಡು ರಾತ್ರಿ ಸ್ವಲ್ಪ ಕಿರಿಕಿರಿ ಮಾಡ್ತಾರೆ, ಹಾಲಿಗೆ ಹುಡ್ಕಾಡ್ತಾರೆ. ಆವಾಗ ಸ್ವಲ್ಪ ತಟ್ಟಿ ಅದು ಇದು ಮಾಡಿ ಮಲಗಿಸ್ಬಿಟ್ರೆ ಡೇ ಇಂದ ಡೇಗೆ ನೀವು ಒಂದೊಂದು ಸ್ಟೆಪ್ಪು ಕಡಿಮೆ ಮಾಡ್ತಾ ಬಂದರೆ ಕೆಲವೊಬ್ಬರು ಎರಡು ವಾರಕ್ಕೆ ಹಾಲು ಬಿಡ್ತಾರೆ, ಇಲ್ಲ ಅಂದರೆ ಕೆಲವೊಬ್ಬರು ಒಂದು ಸ್ವಲ್ಪ ಜಾಸ್ತಿ ಟೈಮ್ ಹಿಡಿಬೋದು. ಆದಷ್ಟು ಮಕ್ಕಳನ್ನ ಅಲ್ಲಿ ಇಲ್ಲಿ ಅವ್ರ ಮನೆ ಇವ್ರ ಮನೆ ಮನೆ ಅಂತ ಬಿಟ್ಟು ಹಾಲು ತಪ್ಪಿಸ್ಬೇಡಿ. ಒಂದು ತಿಂಗಳು ಟೈಮ್ ತೊಗೊಂಡ್ರೂ ಪರವಾಗಿಲ್ಲ, day by day day one day ಕಡಿಮೆ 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 ಮಾಡ್ತಾ ಸಂಪೂರ್ಣವಾಗಿ ನಿಲ್ಲಿಸ್ಬಿಡ್ಬೇಕು. ಅದನ್ನೇ ಬಿಟ್ಟು ಸಡನ್ನಾಗಿ ಅಲ್ಲಿ ತೊಗೊಂಡೋಗ್ಬಿಡೋದು, ಇಲ್ಲಿ ತಗೊಂಡೋಗ್ಬಿಡೋದು, ಕಹಿ ಹಚ್ಚೋದು, ಇಲ್ಲಾಂದರೆ ಮುಸುಂಬ್ರ ಅದು ಇದು ಮಾಡೋ ಬದಲು ನೀವು ಸಿಂಪಲ್ಲಾಗಿ ಅವ್ರನ್ನ ಹಾಲು, ಅವರು ಹಾಲು ಮರಿಬೇಕು, ಫುಡ್ ತಿನ್ನೋಕ್ಕೆ ಇನ್ವಾಲ್ವ್ ಆಗಬೇಕು. ಆ ರೀತಿ ಮಾಡಿದ್ರೆ ಸಿಂಪಲ್ಲಾಗಿ ಹಾಲು ಬಿಟ್ಬಿಡ್ತಾರೆ. ನನ್ನ ಮಗ ಎರಡು ವರ್ಷ ಅಲ್ಲಿ ಎರಡು ವರ್ಷ ತನಕನೂ ತುಂಬ ಅಡಿಕ್ಟ್ ಆಗಿದ್ದ ಹಾಲಿಗೆ. ಅತ್ತರೆ ಹಾಲು, ಅವನಿಗೆ ಬೇಜಾರು ಬಂದಾಗ ಹಾಲು, ಎಲ್ಲೋ ಆಚೆ ಔಟ್ ಔಟ್ಸೈಡ್ ಹೋಗೋಕ್ಕೂ ಬೇಜಾರು ಅನಿಸೋದು, ಹಾಲು ಬಿಟ್ಟಿಲ್ವಲ್ಲ ಹಾಲು ಕೇಳ್ತಾನೆ ಅಂತ. ಅಂಥವನು ಎರಡೇ ವಾರದಲ್ಲಿ ಹಾಲು ಬಿಟ್ಟಿದ್ದಾನೆ. ಇದರಲ್ಲಿ ಏನಾದರೂ ಡೌಟ್ ಇದ್ದರೆ ನೀವು ನನಗೆ ಮೆಸೇಜ್ ಹಾಕ್ಬೋದು. ನಾನು ಇದನ್ನು ಯಾಕೆ ಶೇರ್ ಮಾಡ್ಕೊಂಡಿದ್ದೀನಿ ಅಂದರೆ ತುಂಬ ಜನ ತಲೆ ಕೆಡಿಸ್ಕೊಂಡಿರ್ತಾರೆ, ನನ್ನ ಮಗ ಹಾಲು ಬಿಡಿಸೋದು ಹೇಗೆ, ನಮಗೆ ನೋಡ್ಕೊಳ್ಳೋರಿಲ್ಲ, ಕೇರ್ ಟೇಕರ್ಗಳಿಲ್ಲ, ಎಲ್ಲಿ ಬಿಡೋದು, ಹೇಗೆ ಬಿಡಿಸೋದು ಅಂತ. ನಾನು ನಮ್ಮ ಮನೆಯವರು ಇಬ್ಬರೇ, ಕರೆಕ್ಟಾಗಿ ಹೇಳ್ಬೇಕಂದ್ರೆ ನಾನು ಡೇ ಟೈಮಲ್ಲಿ ಫುಲ್ ಅವನಿಗೆ ಹಾಲನ್ನು ನೆನಪಾಗೋಕ್ಕೆ ಬಿಡ್ತಿರಲಿಲ್ಲ, ಅಷ್ಟು ಆಟದಲ್ಲಿ ಇನ್ವಾಲ್ವ್ ಇನ್ವಾಲ್ವ್ ಮಾಡಿಸ್ತಿದ್ದೆ. ಹಾಗೆ ನೈಟಲ್ಲಿ ಸ್ವಲ್ಪ ನಮ್ಮ ಮನೆಯವರು ಗದರಿದ್ರೆ, ಇಲ್ಲ ಅಂದರೆ ಸ್ವಲ್ಪ ಏನೋ ಒಂದು ಆದಷ್ಟು ಆಟ ಆಡಿಸೋದು. ಫೈನಲಲ್ಲಿ ಎರಡು ದಿನ ಸ್ವಲ್ಪ ಜೋರು ಮಾಡಿ ಮಲಗಿಸಿದ್ದೀವಿ, ಇಲ್ಲ ಅನ್ನಲ್ಲ. ಎರಡು ದಿನ ಆದರೂ ಕಷ್ಟ ಆಗುತ್ತೆ. ಅಲ್ಲಿ ಇಲ್ಲಿ ಬಿಟ್ಟು ಅವರನ್ನು ದೂರ ಮಾಡಿ ಅವ್ರ ಮನಸ್ಸಿಗೆ ಘಾಸಿ ಮಾಡೋಕ್ಕಿಂತ ಡೇ ಬೈ ಡೇ ಕಡಿಮೆ ಮಾಡ್ತಾ ಮಾಡ್ತಾ ನೀವು ಆರಾಮ್ಸೆ ಹಾಲು ತಪ್ಪಿಸ್ಬೋದು. ಇದೊಂದು ದೊಡ್ಡ ವಿಷಯನೇ ಅಲ್ಲ. ಇದ್ರ ಬಗ್ಗೆ ಏನಾದರೂ ಡೌಟ್ ಇದ್ದರೆ ನನಗೆ ನೀವು ಮೆಸೇಜ್ ಮಾಡಿ, ಇನ್ಫಾರ್ಮ್ ಮಾಡ್ತೀನಿ. ಈ ಸಿಂಪಲ್ ವಿಷಯನ ಇವತ್ತು ಶೇರ್ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್, ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತೀನಿ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದೇ ರೀತಿ ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿ ತನಕ ಟಾಟಾ, ಬಾಯ್.